ನನ್ನ ಹತ್ರ ಹೇಳಕ್ಕೆ ಏನೂ ಇಲ್ಲ, ನನ್ನ ಹತ್ರ ಹೇಳಕ್ಕೆ ಏನೂ ಇಲ್ಲ. ಮತ್ತು ನಾನು ದಯವಿಟ್ಟು ಯಾವ ವಿಚಾರದಲ್ಲೂ ಕೂಡ ಇದ್ರ ಬಗ್ಗೆ ಏನು ಈಗ ನಡೆದಂಥ ವಿದ್ಯಮಾನ ಬಗ್ಗೆ ಹೇಳ್ತಕ್ಕಂಥದ್ದು ಇಲ್ಲ. ಅದಕ್ಕೆ ದಯವಿಟ್ಟು ಏನಿರೋದು ಹೈಕಮಾಂಡ್ ಮಾಡ್ತದೆ. ಅದಕ್ಕಾಗಿ ತಾವು ಇದ್ರ ಬಗ್ಗೆ ಹೆಚ್ಚಿನ ತಲೆ ಕೆಡಿಸ್ಕೊಳ್ತಕ್ಕಂಥದ್ದು ಸರಿಯಲ್ಲ. Thank
ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ರಾಜ್ಯ ಕಾಂಗ್ರೆಸ್ನ ಹೈ ಡ್ರಾಮಾ ಸೀರಿಯಲ್ ರೀತಿಯಲ್ಲಿ ಕಂಟಿನ್ಯೂ ಆಗ್ತಾನೆ ಇದೆ. ಜನ ಕೂಡ ಸೀರಿಯಲ್ ನೋಡಿದ ರೀತಿಯಲ್ಲಿ ನೋಡೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಇವತ್ತಿನ ಎಪಿಸೋಡ್ ಹೇಗಾಯ್ತು, ನಿನ್ನೆ ಎಪಿಸೋಡ್ ಹೇಗಾಯ್ತು, ಅವರಿಗೆ ಹಿನ್ನಡೆ ಇವರಿಗೆ ಮುನ್ನಡೆ ಎನ್ನುವಂತ ರೀತಿಯಲ್ಲಿ ಈ ಸೀರಿಯಲ್ ಸದ್ಯಕ್ಕಂತೂ ಮುಗಿಯುವಂತ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಇನ್ನೊಂದಷ್ಟು ಎಪಿಸೋಡ್ಗಳ ಸಂಖ್ಯೆ ಜಾಸ್ತಿ ಆಗುವಂತ ಸಾಧ್ಯತೆ ಇದೆ. ಸೀರಿಯಲ್ ಇನ್ನಷ್ಟು ದಿನ ಎಳ್ಕೊಂಡು ಹೋದಷ್ಟು ಅದು ವಿಪಕ್ಷಗಳಿಗೆ ಸಹಜವಾಗಿ ಲಾಭ ಆಗುತ್ತೆ. ಕಾರಣ, ಯಾವಾಗ ಒಂದು ಸರ್ಕಾರದಲ್ಲಿ ಗೊಂದಲ ನಿರ್ಮಾಣ ಆಗುತ್ತೋ, ಯಾವಾಗ ನಾಯಕತ್ವಕ್ಕೆ ಸಂಬಂಧಪಟ್ಟ ಹಾಗೆ ವಿಪರೀತವಾದಂಥ ಪೈಪೋಟಿ ಶುರುವಾಗುತ್ತೋ, ಸಹಜವಾಗಿ ಅಧಿಕಾರಿಗಳು ರಾಜಕಾರಣಿಗಳ ಮಾತನ್ನ ಕೇಳೋದಿಲ್ಲ. ಅಧಿಕಾರಿಗಳ ಆ ಆಲಸ್ಯ, ಬೇಜವಾಬ್ದಾರಿತನ ಎಲ್ಲವೂ ಕೂಡ ಮುಂದುವರಿತಾ ಹೋಗುತ್ತೆ. ಸಹಜವಾಗಿ ಅದು ರಾಜ್ಯದ ಆಡಳಿತ ಯಂತ್ರದ ಮೇಲೆ ಪೆಟ್ಟು ಕೊಡೋದಿಕ್ಕೆ ಶುರುವಾಗತ್ತೆ. ಯಾವಾಗ ಆಡಳಿತ ಯಂತ್ರದ ಮೇಲೆ ಪೆಟ್ಟು ಜಾಸ್ತಿ ಆಗ್ತಾ ಹೋಗಿಬಿಡುತ್ತೋ, ಜನ ಸಹಜವಾಗಿ ಈಗಿರುವಂತಹ ಸರ್ಕಾರದ ಮೇಲೆ ಒಂದು ರೀತಿಯಲ್ಲಿ ಆಕ್ರೋಶ ಎಲ್ಲವೂ ಕೂಡ ಜಾಸ್ತಿ ಆಗೋದಕ್ಕೆ ಶುರುವಾಗುತ್ತೆ. ಸರಿಯಾದಂತ ಸ್ಟ್ರಾಂಗ್ ಆಗಿರುವಂತ ವಿಪಕ್ಷ ಇತ್ತು ಅಂತಾದ್ರೆ ಆ ವಿಪಕ್ಷಕ್ಕೆ ಅದು ಸಹಜವಾಗಿ ಪ್ಲಸ್ ಆಗುತ್ತೆ. ನಮ್ಮ ರಾಜ್ಯದಲ್ಲಿ ವಿಪಕ್ಷ ಸ್ಟ್ರಾಂಗ್ ಆಗಿದೆಯೋ ಇಲ್ವೋ ಅದನ್ನ ನೀವೇ ನಿರ್ಧರಿಸಬೇಕು ಬಿಡಿ. ಒಟ್ಟಾರೆ ಸಹಜವಾಗಿ ನಿಮ್ಮ ಕುತೂಹಲ ಇರುತ್ತೆ. ಹಾಗಾದ್ರೆ ಸದ್ಯ ಆಗ್ತಿರುವಂತಹ ಬೆಳವಣಿಗೆ ಏನೇನು ಅಂತ ಗಮನಿಸ್ತಾ ಹೋಗೋಣ. ಎಲ್ರಿಗೂ ಕೂಡ ಇದ್ದಂತ ಮೊದಲ ಕುತೂಹಲ ಅಂದ್ರೆ ಮಲ್ಲಿಕಾರ್ಜುನ ಖರ್ಗೆ ಅವರ ಸ್ಟೇಟ್ಮೆಂಟ್ ಏನಾಗಿರಬಹುದು ಎನ್ನುವಂತ ರೀತಿಯಲ್ಲಿ ಸಾಕಷ್ಟು ದಿನಗಳಿಂದ ಎಲ್ಲರೂ ಗಮನಿಸ್ತಾ ಇದ್ರು ಅವ್ರು ಏನ್ ಹೇಳ್ಬಹುದು ಅಂತ. ಕಾರಣ AICC ಅಧ್ಯಕ್ಷರು. ಆದ್ರೆ ಮಲ್ಲಿಕಾರ್ಜುನ ಖರ್ಗೆ ಒಂದು ರೀತಿಯಲ್ಲಿ ಕಕ್ಕಾಬಿಕ್ಕಿಯಾದ ರೀತಿಯಲ್ಲಿ ಕಾಣಿಸ್ತಾ ಇದ್ದಾರೆ. ಮಾಧ್ಯಮಗಳಿಗೆ ಮೊದಲ ಪ್ರತಿಕ್ರಿಯೆಯನ್ನ ಕೊಟ್ಟರು. ಅದು ಪ್ರತಿಕ್ರಿಯೆ ಅನ್ನಬೇಕೋ ಅಥವಾ ಮಲ್ಲಿಕಾರ್ಜುನ ಖರ್ಗೆ ಸೈಲೆಂಟ್ ಆಗಿಯೇ ಇದ್ರು ಅನ್ಬೇಕೋ ಏನೂ ಕೂಡ ಗೊತ್ತಾಗ್ತಾ ಇಲ್ಲ. ಮಲ್ಲಿಕಾರ್ಜುನ ಖರ್ಗೆ ಅವರು ಏನ್ ಹೇಳಿದ್ರು? ನಾನು ಈ ಸಂದರ್ಭದಲ್ಲಿ ಏನೂ ಹೇಳೋದಕ್ಕೆ ಹೋಗೋದಿಲ್ಲ, ನನ್ನ ಹತ್ರ ಹೇಳೋದಕ್ಕೆ ಏನೂ ಕೂಡ ಇಲ್ಲ, ಎಲ್ಲವನ್ನು ಕೂಡ ಹೈಕಮಾಂಡ್ ನಿರ್ಧರಿಸುತ್ತೆ ಅಂತ ಹೇಳಿ. ಸಹಜವಾಗಿ ಜನರಿಗೊಂದು ಗೊಂದಲ ಆಯಿತು. ಹೈಕಮಾಂಡ್ ಅಂದ್ರೆ ಯಾರು ಹಾಗಾದ್ರೆ? ನಾವಿಲ್ಲಿಯವರೆಗೆ AICC ಅಧ್ಯಕ್ಷರನ್ನ ಹೈಕಮಾಂಡ್ನ ಪ್ರಮುಖರು ಅಂತ ಅಂದ್ಕೊಳ್ತಾ ಇದ್ವಿ. ಆದ್ರೆ AICC ಅಧ್ಯಕ್ಷರೇ ನನ್ನ ಹತ್ರ ಏನೂ ಇಲ್ಲ, ಹೈಕಮಾಂಡ್ ನಿರ್ಧರಿಸುತ್ತೆ ಅಂದ್ರೆ ಏನರ್ಥ? ಇವರು ಸುಮ್ಮನೆ ಆಟಕ್ಕ AICC ಅಧ್ಯಕ್ಷರಾಗಿದ್ದು ಅಥವಾ ಹೆಸರಿಗೆ ಮಾತ್ರ AICC ಅಧ್ಯಕ್ಷರಾಗಿದ್ದು? ಸಹಜವಾಗಿ ಎಲ್ರಿಗೂ ಕೂಡ ಡೌಟ್ ಬರೋದಕ್ಕೆ ಶುರುವಾಯಿತು. ಅಲ್ಲಿ ಒಂದು ಕ್ಲಾರಿಟಿಯೂ ಕೂಡ ಸಿಕ್ತು. ಹೈಕಮಾಂಡ್ ಅಂದ್ರೆ ಕಾಂಗ್ರೆಸ್ನಲ್ಲಿ ಅದು ರಾಹುಲ್ ಗಾಂಧಿ, AICC ಅಧ್ಯಕ್ಷರು ಹೆಸರಿಗೆ ಮಾತ್ರ.
ಡಿಸಿಷನ್ ಮೇಕರ್ ಅಥವಾ ಡಿಸಿಷನ್ ತೆಗೆದುಕೊಳ್ಳುವಂತ ಪೊಸಿಷನ್ ಅಲ್ಲಿ ಅವ್ರು ಇರೋದಿಲ್ಲ, ಕೇವಲ ಪೋಸ್ಟ್ ಮ್ಯಾನ್ ಕೆಲಸವನ್ನ ಮಾಡ್ತಾ ಇರ್ತಾರೆ. ಅಂದರೆ ಒಂದು ರಾಜ್ಯದಲ್ಲಿ ಏನಾದ್ರೂ ಇಂತಹ ಬಿಕ್ಕಟ್ಟು ನಿರ್ಮಾಣ ಆಯ್ತು ಅಂತಾದ್ರೆ ಆ ರಾಜ್ಯ ನಾಯಕರಿಗೂ ಹಾಗೆ ರಾಹುಲ್ ಗಾಂಧಿಗೂ ಒಂದು ರೀತಿಯಲ್ಲಿ ಪೋಸ್ಟ್ ಮ್ಯಾನ್ ರೀತಿಯಲ್ಲಿ ಕೆಲಸವನ್ನ ಮಾಡ್ತಾರೆ ಹೊರತಾಗಿ ತಾನೇ ಒಂದು ನಿರ್ಧಾರವನ್ನ ತೆಗೆದುಕೊಳ್ತೀನಿ ಎನ್ನುವಂತ ಪೊಸಿಷನ್ ಅಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಈ ಕ್ಷಣದಲ್ಲೂ ಕೂಡ ಇಲ್ಲ. ಅದರ ಆಚೆಗೆ ಏನ್ ಬೆಳವಣಿಗೆ ಆಗ್ತದೆ, ಸಿದ್ದರಾಮಯ್ಯ ಡಿಕೆ ಶಿವಕುಮಾರ್ ಬಣದ ಈ ಹಗ್ಗ ಜಗ್ಗಾಟಕ್ಕೆ ಸಂಬಂಧಪಟ್ಟ ಒಂದಷ್ಟು ಇಂಟ್ರೆಸ್ಟಿಂಗ್ ಡೀಟೇಲ್ಸ್ ಇದೆ, ಗಮನಿಸ್ತಾ ಹೋಗೋಣ. ಆ ಬೆಳವಣಿಗೆ ಹೇಳೋಕ್ಕೂ ಮುನ್ನ ಒಂದು ವಿಚಾರವನ್ನು ಪ್ರಸ್ತಾಪ ಮಾಡಬೇಕು. ಈಗ ಜನರಿಗಿರುವಂತಹ ಕುತೂಹಲ ಮತ್ತೆ ಪ್ರಶ್ನೆ ಏನಪ್ಪಾ ಅಂದ್ರೆ, ಈ ಹಿಂದೆ ಕಾಂಗ್ರೆಸ್ ಅಧಿಕಾರಕ್ಕೆ ಬರ್ತಾ ಇದ್ದ ಹಾಗಲೇ ಆಗ್ಲೂ ಕೂಡ ತೀವ್ರವಾದಂತಹ ಜಟಾಪಟಿ ನಡೀತು. ಅಂತಿಮವಾಗಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಸ್ಥಾನವನ್ನ ಅಲಂಕರಿಸಿದ್ರು. ಆಗ ಸಾರ್ವಜನಿಕ ವಲಯದಲ್ಲಿ ಒಂದಷ್ಟು ಮಾತುಗಳು ಕೇಳಿ ಬರ್ತಿತ್ತು, ಒಂದಷ್ಟು ರಾಜಕೀಯ ವಿಶ್ಲೇಷಕರು ಕೂಡ ಹಾಗೆ ಹೇಳ್ತಾ ಇದ್ರು, ಏನೋ ಒಪ್ಪಂದ ಆಗಿದೆಯಂತೆ 2.5 ವರ್ಷ 2.5 ವರ್ಷ ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ. ಅದರ ಒಪ್ಪಂದಕ್ಕೆ ಸಂಬಂಧಪಟ್ಟ ಹಾಗೆ ಯಾರಿಗೂ ಕೂಡ ಈ ಹಂತದವರೆಗೂ ಕ್ಲಾರಿಟಿ ಇಲ್ಲ. ಒಳಗೊಳಗೆ ಏನಾದ್ರೂ ಮಾತುಕತೆ ಆಗಿದೆಯಾ, ಒಪ್ಪಂದ ಮಾಡ್ಕೊಂಡಿದ್ದಾರೆ, ಯಾರಿಗೂ ಕೂಡ ಗೊತ್ತಿಲ್ಲ, ಯಾರು ಕೂಡ ಬಹಿರಂಗವಾಗಿ ಹೇಳ್ತಾ ಇಲ್ಲ. ಸಿದ್ದರಾಮಯ್ಯ ಒಂದು ಕಡೆಯಿಂದ ಬಹಳ ಸ್ಪಷ್ಟವಾಗಿ ಹೇಳ್ತಿದ್ದಾರೆ, 5 ವರ್ಷಗಳ ಕಾಲ ನಾನೇ ಮುಖ್ಯಮಂತ್ರಿ, ಮುಂದಿನ ಬಜೆಟ್ಗಳನ್ನು ಕೂಡ ನಾನೇ ಮಂಡಿಸ್ತೇನೆ ಎನ್ನುವ ರೀತಿಯಲ್ಲಿ ಮತ್ತೆ ಮತ್ತೆ ಹೇಳ್ತಿದ್ದಾರೆ. ಒಪ್ಪಂದಕ್ಕೆ ಸಂಬಂಧಪಟ್ಟಾಗ ಅವರಂತೂ ತುಟಿ ಬಿಚ್ಚುತ್ತಾ ಇಲ್ಲ. ಡಿಕೆ ಶಿವಕುಮಾರ್ ಒಂದಷ್ಟು ತಿಂಗಳುಗಳ ಹಿಂದೆ ನಿಮ್ಗೆ ನೆನಪಿರ್ಬೋದು, ಒಂದು ರಾಷ್ಟ್ರೀಯ ವಾಹಿನಿಯಲ್ಲಿ ಕುಳಿತಾಗ ಮಾತ್ರ ನಮ್ಮ ನಡುವೆ ಏನೋ ಒಂದು ಮಾತುಕತೆ ಆಗಿದೆ ಎನ್ನುವ ರೀತಿಯಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ರು. ಅದಕ್ಕೆ ಮತ್ತೆ ಕೌಂಟರ್ ಕೊಟ್ಟಂತ ಸಿದ್ದರಾಮಯ್ಯ ಇಲ್ಲಪ್ಪ ಅಂತದ್ದೇನು ಕೂಡ ಆಗಿಲ್ಲ ಎನ್ನುವಂತ ರೀತಿಯಲ್ಲಿ ಹೇಳಿದ್ರು. ಆಗ ಉತ್ತರವನ್ನು ಕೊಟ್ಟಂತ ಡಿಕೆ ಶಿವಕುಮಾರ್ ಮುಖ್ಯಮಂತ್ರಿಗಳು ಹೇಳಿದ್ರೆ ಮುಗೀತು ಬಿಡಿ, ಅವ್ರು ಹೇಳಿದ್ದೆ ಮಾತು ಎನ್ನುವ ರೀತಿಯಲ್ಲಿ ಆಗ ಒಂದು ರೀತಿಯಲ್ಲಿ ಸಾರಿಸುವಂತ ಕೆಲಸ ಎಲ್ಲವನ್ನು ಕೂಡ ಮಾಡಿ ಮುಗಿಸ್ಬಿಟ್ಟಿದ್ರು. ಆದ್ರೆ ಈಗ ಸರ್ಕಾರಕ್ಕೆ 2.5 ವರ್ಷ ಆದ ಬಳಿಕ ಈ ಎಲ್ಲ ವಿಚಾರಗಳು ಕೂಡ ಮುನ್ನೆಲೆಗೆ ಬರ್ತಾ ಇದೆಯಲ್ಲ, ಈಗಿರುವಂತ ಕುತೂಹಲ ಅಂದ್ರೆ ನಿಜವಾಗ್ಲೂ ಹಾಗಾದ್ರೆ ಆಗೇನಾದ್ರೂ ಒಪ್ಪಂದ ಆಗಿದೆಯಾ ಅಂತ. ಇದು ಉತ್ತರವನ್ನ ಕೊಡಬೇಕಾದಂಥವರು ಆಗ ಆ ಸಂದರ್ಭದಲ್ಲಿ ಇದ್ದಂತ Randeep Surjewala, KC Venugopal, DK Suresh, Rahul Gandhi, DK Shivakumar, Siddaramaiah. ಆದ್ರೆ ಒಪ್ಪಂದಕ್ಕೆ ಸಂಬಂಧಪಟ್ಟಾಗ ಇಲ್ಲಿಯವರೆಗೆ ಡಿಕೆ ಸುರೇಶ್ ಮಾತನಾಡಿದ್ದರ ಹೊರತಾಗಿ ಇನ್ಯಾರು ಕೂಡ ಮಾತಾಡಿಲ್ಲ. ಡಿಕೆ ಸುರೇಶ್ ಮಾತನ್ನ ಮೊನ್ನೆ ಮೊನ್ನೆ ತಾನೇ ನೀವು ಕೇಳಿಸ್ಕೊಂಡ್ರಿ, ಕೊಟ್ಟ ಮಾತನ್ನ ತಪ್ಪಲಾರರು ಸಿದ್ದರಾಮಯ್ಯ ಎನ್ನುವ ರೀತಿಯಲ್ಲಿ ಒಪ್ಪಂದ ಆಗಿದೆ, ಮಾತುಕತೆ ಆಗಿದೆ ಅನ್ನೋದನ್ನ ಪರೋಕ್ಷವಾಗಿ ಹೇಳಿದ್ರು. ಈಗ ಇರುವಂತ ಪ್ರಶ್ನೆ ಅಂದ್ರೆ, ಒಪ್ಪಂದ ಆಗಿದ್ದು ಹೌದು ಅಂತಲೇ ಆಗಿದ್ರೆ ಸಿದ್ದರಾಮಯ್ಯವರು ಕೊಟ್ಟ ಮಾತಿನ ಪ್ರಕಾರವಾಗಿ ಕುರ್ಚಿಯನ್ನ ಯಾಕೆ ಬಿಟ್ಕೊಡ್ತಾ ಇಲ್ಲ ಅನ್ನೋದೊಂದು. ಹಾಗೇನಾದ್ರೂ ಒಪ್ಪಂದ ಆಗಿದ್ದು ಹೌದು ಅಂತಾದ್ರೆ ಹೈಕಮಾಂಡ್ ಯಾಕೆ ಈ ವಿಚಾರದಲ್ಲಿ ಗಟ್ಟಿಯಾದಂತ ನಿರ್ಧಾರವನ್ನ ತೆಗೆದುಕೊಳ್ತಾ ಇಲ್ಲ? ಸಿದ್ದರಾಮಯ್ಯ ಎನ್ನುವ ಕಾರಣಕ್ಕಾಗಿ ಡಿಸ್ಟರ್ಬ್ ಮಾಡಬಾರದು ಎನ್ನುವ ಕಾರಣಕ್ಕಾಗಿ ಹೈಕಮಾಂಡ್ ಈ ರೀತಿಯಾಗಿ ಆಲೋಚನೆ ಮಾಡ್ತಾ ಇದೆಯಾ? ಅಥವಾ ಯಾವುದೇ ಒಪ್ಪಂದ ಹಾಗಾದ್ರೆ ಹಾಗೆ ಇಲ್ವಾ, ಆ ಸಂದರ್ಭದಲ್ಲಿ ಯಾವುದೇ ಮಾತುಕತೆಯೂ ಆಗ ನಡೆದೇ ಇಲ್ವಾ? ಈ ಪ್ರಶ್ನೆ ಸಹಜವಾಗಿ ಎಲ್ಲರಲ್ಲೂ ಕೂಡ ಇದೆ. ನೋಡೋಣ, ಇದಕ್ಕೆ ಸಂಬಂಧಪಟ್ಟ ಸ್ವಲ್ಪ ದಿನಗಳಲ್ಲಿ ಉತ್ತರ ಸಿಗಬಹುದು. ಒಪ್ಪಂದ ಆಗಿದೆಯಾ ಅಥವಾ ಆಗಿಲ್ವಾ, ಆಗಿದ್ರು ಯಾಕೆ ಈ ಬೆಳವಣಿಗೆ ಆಗ್ತಾ ಇದೆ, ಇದನ್ನು ನೋಡಿಯೂ ಕೂಡ ಹೈಕಮಾಂಡ್ ಯಾಕೆ ಸುಮ್ಮನೆ ಕುತ್ಕೊಂಡಿದೆ ಎನ್ನುವಂತ ರೀತಿಯಲ್ಲಿ. ಅದರ ಆಚೆಗಿನ ಉಳಿದ ಬೆಳವಣಿಗೆ ವಿಚಾರಕ್ಕೆ ಬರೋಣ. ಡಿಕೆ ಶಿವಕುಮಾರ್ ಅಂತೂ ಸುಮ್ಮನೆ ಕುಳಿತುಕೊಂಡಿಲ್ಲ, ಶತಾಯ ಗತಾಯ ಏನಾದ್ರೂ ಮಾಡಲೇಬೇಕು ಎನ್ನುವಂತ ಪ್ರಯತ್ನಕ್ಕೆ ಹೊರಟ ರೀತಿಯಲ್ಲಿ ಕಾಣಿಸ್ತಾ ಇದೆ. ಪ್ರಮುಖವಾಗಿ ಶಾಸಕರ ಬಲವನ್ನ ಒಗ್ಗೂಡಿಸ್ತಾನೆ ಇದ್ದಾರೆ. ಒಂದಷ್ಟು ಶಾಸಕರ ಬಲವೂ ಕೂಡ ಸಿಗ್ತಿರುವ ರೀತಿಯಲ್ಲಿ ಸದ್ಯಕ್ಕೆ ಕಾಣಿಸ್ತಾ ಇದೆ.
ಯಾಕಂದ್ರೆ ಎಲ್ಲರೂ ಹೇಳ್ತಾ ಇದ್ರು ಸಿದ್ದರಾಮಯ್ಯ ಶಾಸಕರ ಬಲ ಇದೆ, ಡಿ ಕೆ ಶಿವಕುಮಾರ್ ಬಲ ಇಲ್ಲ ಎನ್ನುವ ರೀತಿಯಲ್ಲಿ. ಮುಂದೊಂದು ದಿನ ಶಾಸಕರ ಬಲವೇ ಎಲ್ಲವನ್ನೂ ಕೂಡ ನಿರ್ಧರಿಸುತ್ತೆ ಅಂತಾದ್ರೆ ಶಾಸಕರ ಬಲ ಬೇಕು ಎನ್ನುವ ರೀತಿಯಲ್ಲಿ ಡಿ ಕೆ ಶಿವಕುಮಾರ್ ಈಗಾಗಲೇ ಪ್ರಯತ್ನವನ್ನು ಪಡ್ತಾ ಇದ್ದಾರೆ. ಅವ್ರ ಪರವಾಗಿ ಲಾಬಿ ಮಾಡೋದಕ್ಕೆ ಒಂದು 9 ಶಾಸಕರು ದೆಹಲಿಗೆ ಹೋಗಿದ್ರು ಮೊನ್ನೆ ಮೊನ್ನೆ ತಾನೆ. ಇವತ್ತು ಮತ್ತೆ 6 ಶಾಸಕರು ಹೊರಟಿದ್ದಾರೆ. ಅಲ್ಲಿ ಹೆಚ್ಚು ಕಡಿಮೆ 15 ಆಯ್ತು. ಸಿಕ್ಕಿರುವಂತಹ ಮಾಹಿತಿಯ ಪ್ರಕಾರ ಒಂದು 26 ಶಾಸಕರು ಡಿ ಕೆ ಶಿವಕುಮಾರ್ ಬೆನ್ನಿಗೆ ಈ ಕ್ಷಣದಲ್ಲಿ ಗಟ್ಟಿಯಾಗಿ ಇದ್ದಾರಂತೆ. ಅಬ್ಬಬ್ಬಾ ಅಂದ್ರೆ ಇನ್ನೊಂದು 5 ರಿಂದ 6 ಶಾಸಕರು ಬಲ ಸಿಗಬಹುದು ಎನ್ನುವಂತ ಮಾತುಗಳೆಲ್ಲವೂ ಕೂಡ ಕೇಳಿ ಬರ್ತಾ ಇದೆ. ಡಿ ಕೆ ಶಿವಕುಮಾರ್ ಅಂತೂ ಒಳಗೊಳಗೆ ಆ ಪ್ರಯತ್ನವನ್ನು ಪಡ್ತಾನೆ ಇದ್ದಾರೆ. ಎಲ್ಲಿವರೆಗೆ ಹೋಗಿದ್ರು ಅಂದ್ರೆ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಇರುವಂತ ವಿನಯ್ ಕುಲಕರ್ಣಿ, ಅದೇ ರೀತಿಯಾಗಿ ಚಿತ್ರದುರ್ಗದ ಶಾಸಕ ವೀರೇಂದ್ರ ಪಪ್ಪಿ ಅವರಿಬ್ಬರನ್ನು ಕೂಡ ಮಾತನಾಡಿಸೋದಿಕ್ಕೂ ಅಥವಾ ಅವರ ಬಲವನ್ನ ಅಥವಾ ಅವರ ಬೆಂಬಲ ಬೇಕು ಎನ್ನುವ ರೀತಿಯಲ್ಲಿ ಕೇಳೋದಿಕ್ಕೂ ಕೂಡ ಡಿ ಕೆ ಶಿವಕುಮಾರ್ ಅಲ್ಲಿವರೆಗೆ ಹೋಗಿದ್ದಾಗಿದೆ. ಅದಾದ ಬಳಿಕ ಆಗಾಗ ಮಾಧ್ಯಮಗಳಿಗೆ ಪ್ರತಿಕ್ರಿಯೆಯನ್ನು ಕೊಡ್ತಿದ್ದಾರೆ. ಯಾವುದೇ ಪ್ರತಿಕ್ರಿಯೆಯಲ್ಲೂ ಕೂಡ ಕ್ಲಾರಿಟಿ ಕೊಡ್ತಾ ಇಲ್ಲ. ಆದ್ರೆ ಅವರಿಗಿರುವಂತಹ ಅಸಮಾಧಾನ, ಬೇಸರ ಎಲ್ಲವನ್ನು ಕೂಡ ಡಿ ಕೆ ಶಿವಕುಮಾರ್ ಹೊರ ಹಾಕ್ತಾನೆ ಇದ್ದಾರೆ. ಇದು ಡಿ ಕೆ ಶಿವಕುಮಾರ್ ವಿಚಾರ. ಇನ್ನು ಸಿದ್ದರಾಮಯ್ಯ ವಿಚಾರವನ್ನು ನೀವು ಈಗಾಗಲೇ ಗಮನಿಸಿದ್ರಿ. ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಭೇಟಿಯಾಗಿ ಬಂದಾಗಿದೆ. ಶನಿವಾರ ರಾತ್ರಿ 1 ರಿಂದ 1.5 ಗಂಟೆಗಳ ಕಾಲ ಚರ್ಚೆ ಆಯಿತು. ಅದಾದ ಬಳಿಕವೂ ಕೂಡ ಹಸನ್ಮುಖಿಯಾಗಿಯೇ ಅಥವಾ ಉತ್ಸಾಹದಲ್ಲೇ ಸಿದ್ದರಾಮಯ್ಯವರು ಬಂದಿದ್ದಾರೆ. ಅಲ್ಲಿ ಏನು ಮಾತುಕತೆ ಆಯಿತು ಅನ್ನೋದು ಯಾರಿಗೂ ಕೂಡ ಗೊತ್ತಿಲ್ಲ. ಇದಾದಂತ ಬೆಳವಣಿಗೆ. ಅದಾದ ಬಳಿಕ ಇನ್ನೊಂದು ಡೆವಲಪ್ಮೆಂಟ್ ಏನಾಯಿತು ಅಂದ್ರೆ, ಸಿದ್ದರಾಮಯ್ಯವರ ಆಪ್ತ ಬಣದಲ್ಲಿ ಗುರುತಿಸಿಕೊಂಡಿರುವಂತ ಅಥವಾ ಪರಮಾಪ್ತ ಅಂತ ಕರೆಸಿಕೊಳ್ಳುವಂತ KJ George DK ಶಿವಕುಮಾರನ್ನ ಭೇಟಿಯಾಗಿ ಮಾತುಕತೆ ನಡೆಸಿದ್ರು. ಸಂಧಾನಕ್ಕೆ ಹೋಗಿದ್ರು ಸಿಎಂ ಪರವಾಗಿ, ಅಥವಾ ಸಮಾಧಾನ ಮಾಡೋದಕ್ಕೆ ಹೋಗಿದ್ರು, ಅಥವಾ ಇನ್ನೇನಕ್ಕೆ ಹೋಗಿದ್ರು ಯಾರಿಗೂ ಕೂಡ ಗೊತ್ತಿಲ್ಲ. ಆ ಬೆಳವಣಿಗೆ ಆಗಿದೆ. ಬೆಳವಣಿಗೆ ವಿಚಾರವನ್ನು ಮಾತ್ರ ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಅದರ ನಡುವೆ ಸಿದ್ದರಾಮಯ್ಯವರ ಆಪ್ತರೇ ಅಂತ ಕರೆಸಿಕೊಳ್ಳುವಂತ ಪರಮೇಶ್ವರ್ ನಾನು ಮುಖ್ಯಮಂತ್ರಿ ರೇಸ್ನಲ್ಲಿದ್ದೇನೆ ಎನ್ನುವಂತ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದಾರೆ. ಈ ಕಡೆ ಸತೀಶ್ ಜಾರಕಿಹೊಳಿ ಪರಮೇಶ್ವರ್ ಹೇಳಿದ್ರಲ್ಲಿ ತಪ್ಪಿಲ್ಲ, ಪರಮೇಶ್ವರ್ ಮುಖ್ಯಮಂತ್ರಿ ಆಗ್ತಾರೆ ಅಂದ್ರೂ ಕೂಡ ಓಕೆ, ನನ್ನ ಬೆಂಬಲವೂ ಕೂಡ ಇರುತ್ತೆ ಎನ್ನುವ ರೀತಿಯಲ್ಲಿ, ಜೊತೆಗೆ ನಾನೊಬ್ಬನೇ ಪಕ್ಷವನ್ನು ಅಧಿಕಾರಕ್ಕೆ ತಂದೆ, ನಾನೊಬ್ಬನೇ ತಂದೆ ಎನ್ನುವ ರೀತಿಯಲ್ಲಿ ಹೇಳಬಾರದು ಅಂತ ಹೇಳಿ ಡಿ ಕೆ ಶಿವಕುಮಾರ್ಗೆ ಟಾಂಗ್ ಕೊಡುವಂತ ಕೆಲಸವನ್ನು ಸತೀಶ್ ಜಾರಕಿಹೊಳಿ ಮಾಡಿದ್ದಾರೆ. ಹಾಗೆ ಪರಮೇಶ್ವರ್ ಕೂಡ ಹೆಚ್ಚು ಕಡಿಮೆ ಡಿ ಕೆ ಶಿವಕುಮಾರ್ ಅವರು ಟಾಂಗ್ ಕೊಟ್ಟರು. 2013ರಲ್ಲಿ ನಾನೇ ಕೆಪಿಸಿಸಿ ಅಧ್ಯಕ್ಷ ಆಗಿದ್ದೆ, ಆ ಅವಧಿಯಲ್ಲಿ ಪಕ್ಷ ಅಧಿಕಾರಕ್ಕೆ ಬಂತು, ಆದ್ರೆ ನಾನು ಎಲ್ಲೂ ಕೂಡ ಹೇಳ್ಕೊಂಡು ಓಡಾಡಿರಲಿಲ್ಲ, ನಾನೇ ಅಧಿಕಾರಕ್ಕೆ ತಂದೆ ಎನ್ನುವಂತ ರೀತಿಯಲ್ಲಿ ಅಂತ ಅವರು ಕೂಡ ಡಿ ಕೆ ಶಿವಕುಮಾರ್ ಅವರಿಗೆ ಒಂದು ರೀತಿಯಲ್ಲಿ ಟಾಂಗ್ ಕೊಡುವಂತ ಕೆಲಸವನ್ನ ಮಾಡಿದ್ರು. ಇಷ್ಟು ಆಗಿದೆಯಾ? ಹಾಗಾದ್ರೆ ಮುಂದಿನ ಬೆಳವಣಿಗೆ ಏನೇನು ಅಂತ ಗಮನಿಸ್ತಾ ಹೋಗೋದಾದ್ರೆ ಎಲ್ಲವೂ ಕೂಡ ಈಗ ರಾಹುಲ್ ಗಾಂಧಿ ಅಂಗಳಕ್ಕೆ ಬಂದು ತಲುಪಲಿದೆ. ರಾಹುಲ್ ಗಾಂಧಿ ಏನ್ ನಿರ್ಧಾರ ತೆಗೆದುಕೊಳ್ತಾರೆ ಎನ್ನುವಂತ ಕುತೂಹಲ ಎಲ್ಲರಲ್ಲೂ ಕೂಡ ಇದೆ. ಸದ್ಯಕ್ಕೆ ರಾಹುಲ್ ಗಾಂಧಿ ವಿದೇಶ ಪ್ರವಾಸದಲ್ಲಿದ್ದಾರೆ. ಇವತ್ತು ಅಥವಾ ನಾಳೆ ರಾಹುಲ್ ಗಾಂಧಿ ಬರಬಹುದಂತೆ. ಆ ಸಂದರ್ಭದಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಇಲ್ಲಿಯ ಬೆಳವಣಿಗೆಗೆ ಸಂಬಂಧಪಟ್ಟ ಹಾಗೆ ಒಂದು ವರದಿಯನ್ನ ಕೊಡಲಿದ್ದಾರೆ ಎನ್ನುವಂತ ಮಾತುಗಳು ಕೇಳಿ ಬರ್ತಾ ಇದೆ. ಆದ್ರೆ ಮಲ್ಲಿಕಾರ್ಜುನ ಖರ್ಗೆ ಅವರ ವರದಿಯನ್ನ ರಾಹುಲ್ ಗಾಂಧಿ ಎಷ್ಟರ ಮಟ್ಟಿಗೆ ಸೀರಿಯಸ್ ಆಗಿ ತೆಗೆದುಕೊಳ್ತಾರೆ ಯಾರಿಗೂ ಕೂಡ ಗೊತ್ತಿಲ್ಲ. ಈಗ ಸದ್ಯಕ್ಕೆ ನಡೀತಿರುವಂತಹ ವಿಶ್ಲೇಷಣೆ ಪ್ರಕಾರ ಸಿದ್ದರಾಮಯ್ಯ ಮತ್ತೆ ಡಿ ಕೆ ಶಿವಕುಮಾರ್ ಇಬ್ಬರನ್ನೂ ಕೂಡ ರಾಹುಲ್ ಗಾಂಧಿ ಕರೆಸಿಕೊಂಡು ಒಂದು ಸಂಧಾನ ಸಭೆಯನ್ನ ನಡೆಸಲಿದ್ದಾರಂತೆ. ಸಂಧಾನ ಸೂತ್ರವನ್ನ ಹೆಣೆಯುವಂತ ಕೆಲಸ.
ಬಹುತೇಕ ಚುನಾವಣಾ ವರ್ಷದಲ್ಲಿ ಏನಾದರೂ ಡಿಕೆ ಶಿವಕುಮಾರ್ಗೆ ಅವಕಾಶ ಕೊಡುವ ರೀತಿಯಲ್ಲಿ, ಅಥವಾ ಈ ಅವಧಿ ಮುಗಿಯುವವರೆಗೆ ಡಿಕೆ ಶಿವಕುಮಾರ್ ಕೆಪಿಸಿಸಿ ಅಧ್ಯಕ್ಷರಾಗಿ DCM ಆಗಿ ಮುಂದುವರಿಲಿ, ಇನ್ನು ಕೆಪಿಸಿಸಿ ಅಧ್ಯಕ್ಷ ಸ್ಥಾನಕ್ಕೆ ಬೇರೆಯವ್ರನ್ನ ತರೋದಿಲ್ಲ, ಹಾಗೆ DCM ತೆಗೆದುಕೊಳ್ಳುವಂತ ನಿರ್ಧಾರಕ್ಕೆ ಯಾರು ಹಸ್ತಕ್ಷೇಪ ಮಾಡೋದಿಲ್ಲ ಅಥವಾ ತಲೆ ಹಾಕೋದಿಲ್ಲ, ಅಥವಾ ಹೆಚ್ಚುವರಿ DCM ಹುದ್ದೆ ಸೃಷ್ಟಿ ಮಾಡುವಂತ ಮಾತುಕತೆಗಳಿಗೂ ಕೂಡ ಫುಲ್ ಸ್ಟಾಪ್ ಅನ್ನ ಇಡ್ತೇವೆ, 2028ಕ್ಕೆ ನಿಮ್ಮ ನೇತೃತ್ವದಲ್ಲಿ ಚುನಾವಣೆ ನಡೀಲಿ ಎನ್ನುವ ರೀತಿಯಲ್ಲಿ ಡಿಕೆ ಶಿವಕುಮಾರ್ಗೆ ಏನಾದರೂ ಒಂದಷ್ಟು ಸಮಾಧಾನ ಮಾಡಿ ಕಳಿಸಬಹುದು ಅಂತ ಕಾಣ್ತಿದೆ. ಸಿದ್ದರಾಮಯ್ಯನವರ ವಿಚಾರದಲ್ಲಿ ಅವ್ರನ್ನ ಇಳಿಸ್ತೀವಿ ಅಂದ್ರೆ ಸಿದ್ದರಾಮಯ್ಯ ನನ್ನ ಪ್ರಕಾರ ಇಳಿಯುವಂತ ಲಕ್ಷಣಗಳು ಯಾವುದೇ ಕಾರಣಕ್ಕೂ ಇಲ್ಲ. ಇಳಿಸುವಂತ ಧೈರ್ಯವನ್ನ ಹೈಕಮಾಂಡ್ ಮಾಡುತ್ತಾ ಫೋರ್ಸ್ಫುಲಿ ಅದು ಕೂಡ ಗೊತ್ತಿಲ್ಲ. ಯಾಕಂದ್ರೆ ಸಿದ್ದರಾಮಯ್ಯನವ್ರನ್ನ ಇಳಿಸಿದ್ರೆ ಇಲ್ಲೊಂದಷ್ಟು ಶೇಕ್ ಆಗುವಂತ ಎಲ್ಲ ಸಾಧ್ಯತೆಯೂ ಕೂಡ ಇದೆ. ಯಾಕಂದ್ರೆ ಸಿದ್ದರಾಮಯ್ಯನವರು ಒಂದು ಹಂತಕ್ಕೆ ಶಾಸಕರ ಬಲ ಇದೆ ಅನ್ನೋದು ಹೌದು. ಸಿದ್ದರಾಮಯ್ಯ ಹಾಗಂತ ಮಾತ್ರ ಪಕ್ಷವನ್ನ ಬಿಟ್ಟು ಹೊರಗಡೆ ಹೋಗ್ಬಿಡ್ತಾರೆ ಶಾಸಕರನ್ನ ಕರ್ಕೊಂಡು ಅಂತಲ್ಲ, ಅವ್ರು ನಿರಾಸಕ್ತಿಯನ್ನು ತೋರುವಂತ ಸಾಧ್ಯತೆ ಇದೆ. ಒಳಗೊಳಗೆ ಬೇರೆ ತಂತ್ರ ಪ್ರತಿತಂತ್ರವನ್ನ ಹಿಡಿಯುವಂತ ಸಾಧ್ಯತೆಗಳು ಕೂಡ ಇರುತ್ತೆ. ಅದು ಸಹಜವಾಗಿ ಕಾಂಗ್ರೆಸ್ಗೆ ಪೆಟ್ಟು ಬೀಳಬಹುದು. ಜೊತೆಗೊಂದು ಅಹಿಂದ ಅನ್ನುವಂಥ ಬಣ ಸಿದ್ದರಾಮಯ್ಯನವರ ಹಿಂದೆ ಗಟ್ಟಿಯಾಗಿದೆ. ಅಲ್ಪಸಂಖ್ಯಾತರು, ಹಿಂದುಳಿದವರು, ದಲಿತರು ಒಂದು ವೋಟ್ ಬ್ಯಾಂಕ್ ಅನ್ನ ಸೃಷ್ಟಿ ಮಾಡಿಕೊಂಡಿದ್ದಾರೆ. ಹೀಗಾಗಿ ಅವರನ್ನ ಡಿಸ್ಟರ್ಬ್ ಮಾಡುವಂತ ಸಾಧ್ಯತೆ ತೀರಾ ತೀರಾ ಕಡಿಮೆ ಎನ್ನುವಂತ ಮಾತುಗಳು ಕೇಳಿ ಬರ್ತಾ ಇದೆ. ಇನ್ನು ಡಿಕೆ ಶಿವಕುಮಾರ್ ಈ ಸಂಧಾನಕ್ಕೆ ನಾನು ಒಪ್ಪದೇ ಇಲ್ಲ ಎನ್ನುವ ರೀತಿಯಲ್ಲಿ ಹೋಗಿಬಿಟ್ರೆ, ಒಂದು ಮಾಹಿತಿಯ ಪ್ರಕಾರ 26 ಶಾಸಕರು ಅವ್ರ ಬೆನ್ನಿಗಿದ್ದಾರಂತೆ. ಅಬ್ಬಬ್ಬ ಅಂದ್ರೆ ಒಂದು 10ರಿಂದ 12 ಶಾಸಕರು ಅವ್ರ ಜೊತೆಗೆ ಹೋಗಬಹುದು ಎನ್ನುವಂತ ಮಾತುಗಳು ಕೇಳಿ ಬರ್ತಾ ಇದೆ. ಹೀಗಾಗಿ ಡಿಕೆ ಶಿವಕುಮಾರ್ ವಿಚಾರದಲ್ಲಿ ಅಂದ್ರೆ ನಾವು ರಿಸ್ಕ್ ತೆಗೆದುಕೊಳ್ಳಬಹುದು ಎನ್ನುವ ರೀತಿಯಲ್ಲಿ ಹೈಕಮಾಂಡ್ ಇದೆ. ಅಂದ್ರೆ ಅವ್ರನ್ನ ಬೇಡಿಕೆಯನ್ನ ಈಡೇರಿಸದೇ ಇದ್ರು ದೊಡ್ಡ ಡ್ಯಾಮೇಜ್ ಆಗೋದಿಲ್ಲ, ಆದ್ರೆ ಸಿದ್ದರಾಮಯ್ಯ ಅವರ ವಿಚಾರ ಡಿಸ್ಟರ್ಬ್ ಮಾಡಿಬಿಟ್ರೆ ಡ್ಯಾಮೇಜ್ ಆಗುತ್ತೆ ಎನ್ನುವ ರೀತಿಯಲ್ಲಿ ಹೈಕಮಾಂಡ್ ಯೋಚನೆ ಮಾಡ್ತಿದೆ ಅಂತ ಒಂದಷ್ಟು ರಾಜಕೀಯ ವಿಶ್ಲೇಷಕರೆಲ್ಲರೂ ಕೂಡ ಈಗ ಹೇಳ್ತಾ ಇದ್ದಾರೆ. ಅದರ ನಡುವೆ ಇನ್ನೊಂದು ಚರ್ಚೆ ಬಹಳ ಜೋರಾಗಿ ನಡೀತಾ ಇದೆ, ಇಬ್ಬರ ಜಗಳ ಮೂರನೆಯವರಿಗೆ ಲಾಭ ಎನ್ನುವಂತ ರೀತಿಯಲ್ಲಿ. ರಾಜ್ಯದಲ್ಲಿ ಹಿಂದಿನಿಂದಲೂ ಕೂಡ ಒಂದು ಮಾತಿದೆ, ದಲಿತ ಸಿಎಂ ಆಗಬೇಕು ಎನ್ನುವಂತ ರೀತಿಯಲ್ಲಿ. ಆದ್ರೆ ಅಂದ್ರೆ ಚರ್ಚೆ ಹೇಗಿತ್ತು ಅಂದ್ರೆ, ದಲಿತರನ್ನ ಬರೀ ಓಟ್ಗೋಸ್ಕರ ಬಳಸ್ಕೊಳ್ತಾರೆ, ಅವರಿಗೆ ಅಧಿಕಾರವನ್ನ ಕೊಡೋದಿಲ್ಲ, ಅವನ್ನ ಸಿಎಂ ಮಾಡಿಲ್ಲ ಅಂತ ಹೇಳಿ, ಇದೇ ಒಂದು ಒಳ್ಳೆ ಸಂದರ್ಭ ಅಂತ ಹೇಳಿ ಇಬ್ಬರ ಜಗಳ ಮೂರನೇ ಲಾಭ ಮಾಡುವ ರೀತಿಯಲ್ಲಿ ದಲಿತ ಮುಖ್ಯಮಂತ್ರಿಗಳೊಬ್ಬರ ನೇಮಕ ಆದರೂ ಕೂಡ ಅಚ್ಚರಿ ಇಲ್ಲ. ಯಾವಾಗ ಸಿದ್ದರಾಮಯ್ಯ ಮತ್ತೆ ಡಿಕೆ ಶಿವಕುಮಾರ್ ಹಗ್ಗ ಜಗ್ಗಾಟ ತೀವ್ರಗೊಳ್ಳುತ್ತೋ, ಇಬ್ಬರು ಹಿಡಿದಂತ ಪಟ್ಟನ್ನ ಸಡಿಸಲದೆ ಗಟ್ಟಿಯಾಗಿ ನಿಂತ್ಕೊಂಡ್ರು ಅಂತಾದ್ರೆ ಅಂಥದ್ದೊಂದು ನಿರ್ಧಾರಕ್ಕೆ ಬಂದರೂ ಕೂಡ ಅಚ್ಚರಿ ಇಲ್ಲ. ಆ ಕಾರಣಕ್ಕಾಗಿ ಪರಮೇಶ್ವರ್ ನಿನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದು, ನಾನು ಕೂಡ ಸಿಎಂ ರೇಸ್ನಲ್ಲಿ ಇದ್ದೇನೆ ಎನ್ನುವಂತ ರೀತಿಯಲ್ಲಿ. ಹೀಗಾಗಿ ಕೊನೆಗೆ ಪರಮೇಶ್ವರ್ ಅವರಿಗೆ ಅಥವಾ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಇಬ್ಬರಲ್ಲಿ ಯಾರಿಗಾದ್ರೂ ಪಟ್ಟ ಒಲಿದರೂ ಕೂಡ ಅಚ್ಚರಿ ಇಲ್ಲ. ಯಾಕಂದ್ರೆ ಪರಮೇಶ್ವರ್ 2013ರಲ್ಲಿ ಸಹಜವಾಗಿ ಮುಖ್ಯಮಂತ್ರಿ ಆಗ್ತಿದ್ರು, ಆದ್ರೆ ಅವ್ರು ಸೋತ್ ಹೋಗ್ಬಿಟ್ರು. ಆ ಕಾರಣಕ್ಕಾಗಿ ಸಿದ್ದರಾಮಯ್ಯವ್ರಿಗೆ ಅವಕಾಶ ಬಂತು. ಮಲ್ಲಿಕಾರ್ಜುನ ಖರ್ಗೆ 2009ರಲ್ಲಿ ರಾಷ್ಟ್ರ ರಾಜಕಾರಣಕ್ಕೆ ಹೋದ್ರು, ರಾಜ್ಯದಲ್ಲೇ ಇದ್ದಿದ್ರೆ ಮುಂದೆ ಅಧಿಕಾರಕ್ಕೆ ಬಂದಾಗ ಅವರೇ ಮುಖ್ಯಮಂತ್ರಿ ಆಗ್ತಿದ್ರು ಅಂತ ಕಾಣುತ್ತೆ. ಹೀಗಾಗಿ ಅವರಿಬ್ಬರಿಗೆ ಒಂದು ಅವಕಾಶವನ್ನ ಮಾಡಿಕೊಟ್ಟರೂ ಕೂಡ ಅಚ್ಚರಿ ಇಲ್ಲ. ದಲಿತ ಸಿಎಂ ಅಂತ ಹೇಳಿ ಆ ಚರ್ಚೆ ಮುನ್ನೆಲೆಗೆ ಬಂತು ಅಂತ ಆದ್ರೆ ಡಿಕೆ ಶಿವಕುಮಾರ್ ಕೂಡ ಸಹಜವಾಗಿ ಸೈಲೆಂಟ್ ಆಗ್ತಾರೆ. ಸಿದ್ದರಾಮಯ್ಯ ಅದಕ್ಕೆ ಆಕ್ಷೇಪವನ್ನು ತೆಗೆಯೋದಕ್ಕೆ ಸಾಧ್ಯ ಆಗೋದಿಲ್ಲ. ಸಿದ್ದರಾಮಯ್ಯವರು ಕೂಡ ಆ ಸಂದರ್ಭದಲ್ಲಿ ಸೈಲೆಂಟ್ ಆಗುವಂತ ಪರಿಸ್ಥಿತಿ ಎದುರಾಗುತ್ತೆ. ಈ ಕಾರಣಕ್ಕಾಗಿ ಇಂಥದ್ದೊಂದು ಸಂಧಾನ ಸೂತ್ರಕ್ಕೆ, ಅಂದ್ರೆ ಇಬ್ಬರ ಜಗಳ ತೀವ್ರಗೊಂಡಾಗ ಮೂರನೇ ಲಾಭ ಎನ್ನುವಂತ ರೀತಿಯಲ್ಲಿ ದಲಿತ ಮುಖ್ಯಮಂತ್ರಿ ಒಬ್ಬರು ನೇಮಕ ಆದರೂ ಕೂಡ ಅಚ್ಚರಿ ಇಲ್ಲ.
ಹೀಗೆಲ್ಲ ಬೆಳವಣಿಗೆ ಆಗ್ತಾ ಇದೆ. ಸದ್ಯಕ್ಕೆ ಕುತೂಹಲ ಇರೋದು ರಾಹುಲ್ ಗಾಂಧಿ ಬಂದ ನಂತರ ಯಾವ ನಿರ್ಧಾರವನ್ನು ತೆಗೆದುಕೊಳ್ತಾರೆ ಅಂತ ಹೇಳಿ. ರಾಜಸ್ಥಾನದಲ್ಲಿ ಇಂಥದ್ದೇ ಪರಿಸ್ಥಿತಿ ಸೃಷ್ಟಿಯಾಗಿತ್ತು, ಸೇಮ್ ಟು ಸೇಮ್. ಅಲ್ಲಿ ಅಶೋಕ್ ಗೆಹ್ಲೋಟ್ ಅಂತ ಹಿರಿಯ ನಾಯಕ ಸಿದ್ದರಾಮಯ್ಯ ಪೊಸಿಷನ್ ಇದ್ರು, ಸಚಿನ್ ಪೈಲಟ್ ಅಂತ ಕಿರಿಯ ನಾಯಕ ಡಿಕೆ ಶಿವಕುಮಾರ್ ಅವ್ರ ಪೊಸಿಷನ್ ಇದ್ರು. ಆಗಲೂ ಕೂಡ ಈ ರೀತಿಯಾಗಿ ಮುಖ್ಯಮಂತ್ರಿ ನಾನಾಗಬೇಕು ನಾನಾಗಬೇಕು ಅಂತೇಳಿ ಜಟಾಪಟಿ ತೀವ್ರಗೊಳ್ತು. ಸಚಿನ್ ಪೈಲಟ್ ಬಣದ ಒಂದಷ್ಟು ಶಾಸಕರು ಹೀಗೆ ದೆಹಲಿಗೆ ಪದೇ ಪದೇ ಹೋಗ್ತಾನೆ ಇದ್ರು. ಆದ್ರೆ ರಾಹುಲ್ ಗಾಂಧಿ ಅದ್ಯಾವುದಕ್ಕೂ ಕೂಡ ಸೊಪ್ಪು ಹಾಕಿರ್ಲಿಲ್ಲ. ಕೊನೆಗೆ ಅಶೋಕ್ ಗೆಹ್ಲೋಟೆ ಮುಖ್ಯಮಂತ್ರಿ ಆಗಿ ಮುಂದುವರೆದ್ರು. ಮುಂದಿನ ಅವಧಿಯಲ್ಲಿ ಕಾಂಗ್ರೆಸ್ ಅಲ್ಲಿ ಪಲ್ಟಿ ಹೊಡಿತು. ಇಲ್ಲಿ ಅಂದ ಹಾಗೆ ಮಾಡೋಕೆ ಹೋಗ್ತಾರ ಏನೋ ಒಂದು ಕೂಡ ಅರ್ಥ ಆಗ್ತಾ ಇಲ್ಲ ಒಂದು. ಮತ್ತು ಈ ಸಂದರ್ಭದಲ್ಲಿ ಬಿಜೆಪಿ ಏನು ಮಾಡ್ತಾ ಇದೆ ಅಂತ ಗಮನಿಸ್ತಾ ಹೋಗೋದಾದ್ರೆ ಅಂಥದ್ದೊಂದು ಚರ್ಚೆಯು ಕೂಡ ಜೋರಾಗಿ ನಡೀತಾ ಇದೆ. ಬಿಜೆಪಿಯು ಕೂಡ ಎಲ್ಲ ಬೆಳವಣಿಗೆಯನ್ನು ಸೂಕ್ಷ್ಮ ಗಮನಿಸ್ತಾ ಇದೆ ಎನ್ನುವಂತ ರೀತಿಯಲ್ಲಿ. ಡಿಕೆ ಶಿವಕುಮಾರ್ ಕೊನೆಗೆ ಅಧಿಕಾರ ಸಿಗದೆ ಬೇರೆ ಏನಾದ್ರೂ ಮನಸ್ಸು ಮಾಡಿದ್ರು ಅಂತಾದ್ರೆ, ಒಂದಷ್ಟು ಶಾಸಕರನ್ನಾದ್ರೂ ಡಿಕೆ ಶಿವಕುಮಾರ್ ಕರ್ಕೊಂಡು ಹೊರಗಡೆ ಬಂದ್ರೆ, ತಟಸ್ಥ ಬಣದಲ್ಲಿ ಇರುವಂತ ಒಂದಷ್ಟು ಶಾಸಕರನ್ನ ಸೆಳೆದು ಅವರಿಗೆ ಮಂತ್ರಿ ಪದವಿಯ ಆಸೆಯನ್ನ ತೋರಿಸಿ ಒಂದು ಸರ್ಕಾರ ರಚನೆಗೆ, ಬಿಜೆಪಿ ಸರ್ಕಾರ ರಚನೆ ಒಂದು ಪ್ಲಾನ್ ಒಳಗೊಳಗೆ ಮಾಡ್ತಿದೆ ಎನ್ನುವಂತ ಮಾತುಗಳು ಕೇಳಿಬರ್ತಾ ಇದೆ. ಡಿಕೆ ಶಿವಕುಮಾರ್ ಅಂತ ಎಕ್ಸ್ಟ್ರೀಮ್ ಹೆಜ್ಜೆಯನ್ನ ಇಡ್ತಾರ ಗೊತ್ತಿಲ್ಲ, ಯಾಕಂದ್ರೆ ಭವಿಷ್ಯದ ಬಗ್ಗೆಯೂ ಕೂಡ ಯೋಚನೆ ಮಾಡ್ತಾರೆ. ಬಿಜೆಪಿ ಹೋದಂತ ಸಂದರ್ಭದಲ್ಲಿ ಭವಿಷ್ಯ ಇರುತ್ತಾ ಇಲ್ವಾ ಆ ರೀತಿಯಲ್ಲೂ ಕೂಡ ಯೋಚನೆ ಮಾಡಿರುವಂತ ಸಾಧ್ಯತೆ ಇರುತ್ತೆ. ಆದ್ರೆ ಬಿಜೆಪಿ ಅಂತೂ ಸುಮ್ಮನೆ ಕುಳಿತುಕೊಂಡಿರೋದಿಲ್ಲ, ಒಳಗೊಳಗೆ ಒಂದಷ್ಟು ಪ್ಲಾನ್ ಅನ್ನಂತೂ ಈಗಾಗಲೇ ರೂಪಿಸ್ತಾ ಇರುತ್ತೆ ಬೇರೆ ಬೇರೆ ರಾಜ್ಯಗಳಲ್ಲಿ ಮಾಡಿದ ರೀತಿಯಲ್ಲಿ. ಸದ್ಯಕ್ಕೆ ಇಷ್ಟು ಬೆಳವಣಿಗೆ ಆಗಿದೆ, ನೋಡೋಣ ಎಲ್ಲಿವರೆಗೆ ಹೋಗಿ ತಲುಪುತ್ತೆ ಅಂತೇಳಿ. ಬಂಧುಗಳು, ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸ್ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.